ರಾವಣಪುರ ಸಿನಿಮಾಗೆ ಆಲ್ the best ಹೇಳ್ತಾ ಇವತ್ತಿನ ಒಂದು ಶುಭ ದಿನದಂದು ನಾನು ಈ ಟೀಸರ್ನ ಲಾಂಚ್ ಮಾಡೋದಕ್ಕೆ, ಏನು ಹೇಳಬೇಕು, ಲಾಂಚ್.
ಬರಬೇಕು ರತನ್ ಕಲ್ಯಾಣ್ ಅವರು, ಚಿತ್ರದ ನಿರ್ದೇಶಕರು ದಯಮಾಡಿ ವೇದಿಕೆಗೆ ಬರಬೇಕು. ಕುಮಾರ್ ಎಂ ಬಗವಳ್ಳಿ ಅವರು, ಚಿತ್ರದ ನಿರ್ಮಾಪಕರು ನಾಗಭೂಷಣ್ ಎಲ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆಯೇ ದಿಲೀಪ್ ಕುಮಾರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಜೊತೆಗೆ ಆನಂದ್ ಇಳೆಯರಾಜ ಅವರು, ಚಿತ್ರದ ಛಾಯಾಗ್ರಾಹಕರು, ದಯಮಾಡಿ ವೇದಿಕೆಗೆ ಬರಬೇಕು. ನಾಗಭೂಷಣ್ ಸರ್ ದಯಮಾಡಿ ವೇದಿಕೆಗೆ ಬರಬೇಕು, ನಿರ್ಮಾಪಕರು. ಹಾಗೆ ಚಿತ್ರದ ಪ್ರಮುಖ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿರುವಂತಹ ರಾಕ್ ರಘು ಅವರು, ರಾಜೇಶ್ವರಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು.
ನೀವು ಮಾತಾಡಂಗಿಲ್ಲ ಸರ್, ಮುಂದೆ ಮುಂದೆ ಹೋಗ್ಬಿಡಿ ಸರ್, ಆಡಿಯೋ ಕ್ಯಾಚ್ ಆಗುತ್ತೆ ನಮಗೆ ಲೋಗೋದಲ್ಲಿ.
ಸೊ ಇದೊಂದು ಚೇರ್, ಇನ್ನೊಂದು ಚೇರ್ ಬೇಕು. ಚಂದ್ರಣ್ಣ ಸಾರಕ್ಕಿ ಅವರು ಸರ್ ದಯಮಾಡಿ ಪ್ಲೀಸ್. ಹಾ, ಅಲ್ಲಿದೆ ಚೇರ್. Yes, thank you. ಮೊದಲನೇದಾಗಿ ನಾನು ನಿರ್ದೇಶಕರಿಂದ ಮಾತು ಪ್ರಾರಂಭ ಮಾಡ್ತೀನಿ. ಕುಮಾರ್ ಸರ್, ರಾವಣಾಪುರ ಬಿಡುಗಡೆಗೆ ಸಜ್ಜಾಗಿ ನಿಂತಿದೆ. ಸಿನಿಮಾ ಬಗ್ಗೆ ಏನ್ ಹೇಳ್ತೀರಿ? ಜೊತೆಗೆ ಜನ.
ನನ್ನ ನಿರ್ದೇಶನದ ಮೊದಲನೇ ಚಿತ್ರ ಇದು. ಒಂದು ಇವತ್ತಿನ ದಿನ ಸಿನಿಮಾ ಟೆಕ್ನಿಕಲಿ ತುಂಬ ಫಾಸ್ಟ್ ಆಗಿದೆ. ಆ ಥರದ್ದೊಂದು ಆಡಿಯನ್ಸ್ಗೆ ಈ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಗ್ರಾಮದಲ್ಲಿ ಹಳೆ ಕತೆ ವಿಭಿನ್ನವಾಗಿ ಏನು ಅಂಥದ್ದಿಲ್ಲ, ಆದರೆ ವಿಷಯ ಹೇಳೋಕೆ ಬಂದಿರೋದು ಇವತ್ತು ಹಳೆ ವಿಚಾರನ ತಗೊಂಡು ಇವತ್ತಿನ ಥಾಟ್ಗೆ ಏನು ಬೇಕೋ ಆ ರೀತಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಥರದ್ದೊಂದು ಚಿತ್ರ ಮಾಡಿದ್ದೀನಿ. ನನಗೆ ಇದೆಲ್ಲ ಮೊದಲು ವಸ್ತು, ಸ್ಟೇಜು ಕೂಡ ವಸ್ತು. ತಪ್ಪೇನಾದರೂ ಮಾತಾಡಿದರೆ ಕ್ಷಮಿಸಿ. ಇದನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗ್ಸೋಕ್ಕೆ.
ಅಲ್ಲ, ಹಳೆ ವಿಚಾರನ ಹೊಸದಕ್ಕೆ ಹೊಸದ ರೀತಿಲಿ ತೋರಿಸ್ತೀನಿ ಅಂದ್ರಲ್ಲ, ಯಾವ ಥರ ಇದೆ, ಏನು ಹೊಸದು?
ಏನು ಹೇಳಕ್ ಹೊರಟಿದ್ದೀರಾ, ಏನು ಹೊಸದಾಗಿ ಹೇಳ್ತಾ ಇದ್ದೀರಾ, ಅದನ್ನ ಡೀಟೇಲ್ ಹೇಳಿ.
ಸರ್, ಇವಾಗ ಮಚ್ಚಿಟ್ಕೊಳ್ತೀನಿ, ಹೊಡೆಯಲ್ಲ, ತೋರಿಸ್ತೀನಿ, ಆದರೆ ಹೊಡೆಯೋ ಫೀಲ್ ಇರುತ್ತೆ. ಆ ಥರ ಹೊಸದನ್ನು ಹೇಳಕ್ಕೆ ಬರ್ತೀನಿ. ಈಗ ಮಚ್ಚಿಟ್ಕೊಂಡು ಹೊಡೆದು ಬಿಡ್ತೀವಿ, ಕತ್ತರಿಸ್ಬಿಡ್ತೀವಿ ಅನ್ನೋದೆಲ್ಲ ಇದ್ದೇ ಇರುತ್ತೆ ರೆಗ್ಯುಲರಾಗಿ. ಬಟ್ ಆ ಥರದ್ದೊಂದು ಪ್ಯಾಟ್ರನ್ ಹಿಡ್ಕೊಂಡು ಬಂದಿದ್ದೀನಿ ಅಂತ ಹೇಳಕ್ಕೆ ಇಷ್ಟ.
ಅಲ್ಲ, ಈ ಥರದ್ದು ಫೀಲ್ಗಳು ಸುಮಾರು ಬಂದಿದ್ದಾವೆ,
ಅಲ್ಲ, ಬಂದಿದೆ ಸರ್, ಬಂದಿದೆ, ಆದರೆ ಮೇಕಿಂಗ್ ಒಂದೇ ಪ್ಯಾಟ್ರನ್ ಇರಲ್ಲ ಅನ್ನೋ ಅಭಿಪ್ರಾಯ ನಂದು.
ನೋಡ್ತಾನೆ ಇರ್ತೀವಿ.
ಯಾವ ಕಾಲಘಟ್ಟದ ಸಿನಿಮಾ, ಎಲ್ಲಿ ಏನಾಗತ್ತೆ ಒಂಚೂರು ಈ ಪಿಕ್ಚರ್ ಬಗ್ಗೆ ಮಾತಾಡಿ. ರಾವಣಾಪುರ ಅಂದರೆ ಏನು, ರಿಯಲ್ ಇನ್ಸಿಡೆಂಟ್, ರಿಯಲ್ ಇನ್ಸಿಡೆಂಟು, ಯಾವ ಘಟನೆ ಆಧಾರಿತ ಚಿತ್ರ?
ಸರ್, ಹೀಗೆ ನನ್ನ ಸ್ನೇಹಿತರೊಬ್ಬರದ್ದು ಒಂದು ಘಟನೆ ನಡೆದಿತ್ತು. ಆ ಘಟನೆನ ತಗೊಂಡು ನಾನು ಸಿನಿಮಾ ಪ್ಯಾಟರ್ನಿಗೆ ಹೇಗೆ ಬೇಕೋ ಆ ಥರ ನಾನು ಕತೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀನಿ. ವಿಚಾರ ಏನಂದರೆ, ಒಂದು ಕುಗ್ಗು ಗ್ರಾಮದಲ್ಲಿ ಅಲ್ಲಿರೋಂಥ ಕೃಷಿಕರಿಗೆ ವ್ಯವಹಾರದ ರೀತಿಯಲ್ಲಿ ಅವರು ಹಣಕಾಸನ್ನು ಒಂದು ಊರಿನ ವ್ಯಕ್ತಿ ಹಣಕಾಸಿನ ಒಂದು ಬಡ್ಡಿ ದಂಧೆನ ಮಾಡ್ಕೊಂಡಿರ್ತಾರೆ. ನಂತರ ಆ ಬಡ್ಡಿ ಕೊಡೋಕ್ಕಾಗದೆ ಕೆಲವರು ಕೃಷಿಕರು ಸೂಸೈಡ್ ಮಾಡ್ಕೊಳ್ಳೋವಂಥ ವಿಚಾರ, ಈ ಥರದ್ದೆಲ್ಲ ನಡೆಯುವಂಥ ರಿಯಲ್ ಸ್ಟೋರಿ ಅದು. ಆ ಥರದ್ರಲ್ಲಿ ಅದನ್ನು ಹೇಗೆ ತಪ್ಪಿಸ್ಬೋದು ಅನ್ನೋದ್ರ ರೀತಿಲಿ ನಾನು ಈ ಕಥೆನ ಮಾಡಿ ಸಿನಿಮಾ ಮುಖಾಂತರ ಹೇಳೋದಕ್ಕೆ ಬಂದಿದ್ದೀನಿ.
ಏನು ಮರ್ಯಾದೆ ಆಗ್ತಾ ಇದೆ?
ಸರಿ,
ಮರ್ಯಾದೆ ಆಗ್ತಾ ಇಲ್ಲ ಇಂಟರ್ ಕ್ಯಾಸ್ಟ್ ಲವ್ ಮ್ಯಾರೇಜ್ ಅಂತ.
ಇಲ್ಲ ಇಲ್ಲ, ಆ ಥರದ್ದು ವಿಚಾರ ಇಂಟರ್ ಕ್ಯಾಸ್ಟಿಸಮ್ ಎಲ್ಲ ಏನಿಲ್ಲ. ಒಂದು ಕೃಷಿಕರಿಗೆ ಹೇಗೆ ಅವರು ಯಾವ ರೀತಿ ಆ ದುಡ್ಡನ್ನು ಈಸ್ಕೊಳ್ತಾರೆ ಅವರ ಸಮಯ ಸಂದರ್ಭಕ್ಕೆ, ಆದರೆ ಅದನ್ನು ಸಹಿಸ್ಕೊಳ್ಳೋಂಥ ಒಂದು ಮನೋಭಾವ ಬೇಕು ಅನ್ನೋ ವಿಚಾರನ ನಾನು ಹೇಳೋದಕ್ಕೆ ಬರ್ತಾ ಇದ್ದೀನಿ. ಎಲ್ಲ ಇದನ್ನು ಇಲ್ಲಿ ಹೇಳೋದಕ್ಕೆ ನನಗಿಷ್ಟ, ಆದರೆ ನಾನು ಹೊಸ್ದಾಗಿರೋದ್ರಿಂದ ಈ ಸಿನಿಮಾನ ಅಲ್ಲಿ ನೋಡಲಿ ಅನ್ನೋ ಆಸೆ, ಅದ್ರ ಬಗ್ಗೆ ಅಷ್ಟು ನನ್ನ ಕಥೆನ ಹೇಳೋದಕ್ಕೆ, ಅದು ಹೇಳ್ತಾ ಹೋದರೆ ಆ ಕಥೆನೇ ಹೇಳ್ದಾಗಿರುತ್ತೆ ಅನ್ನೋ ಅಭಿಪ್ರಾಯ ನಂದು.
ಹೇಳ್ಬೇಡಿ, ನೀವು ಕತೆ ಹೇಳ್ಬೇಡಿ. ಖುಷಿ ತಾಂದಿರ ಹುಡುಗಿ ಚೇಂಜ್ ತಾಂದಿರಲ್ಲ, ಅದಕ್ಕೆ ಏನಾದ್ರು ಲವ್ ಮ್ಯಾರೇಜ್ ಅಂತ.
ಹೌದು, ಆ ಥರದ್ದು ಅದು ಆ್ಯಕ್ಚುಲಿ ಆ ಒಂದು ಏನು ಬಡ್ಡಿಗೆ ಬಿಡ್ತಕ್ಕಂಥ ಒಂದು ಪಾಠ ಎಲ್ಲ ಇರ್ತಾರೆ, ಆತನ ಮಗಳು ಆಕೆ ಒಂದು ಸಹಾಯಕ ಒಂದು ಮನಸ್ಥಿತಿ ಇರುವಂಥ ಹುಡುಗಿಯಾಗಿರ್ತಾಳೆ. ಅವಳೆಲ್ಲ ಆ ಥರ ಹೇಳೋಕ್ಕಾಗಲ್ಲ ಸರ್, ಅತ್ತ ದೊಡ್ಡದಕ್ಕೆ ಹೋಲಿಸ್ಬಿಟ್ರಿ ಅದು ನಿಮಗೆ ಮತ್ತೆ.
ಕತೆ ಕೇಳ್ಬೇಕಲ್ಲ ನೀವು ಹಳೆ ಕಥೆನ ಮತ್ತೆ ಹೇಳ್ತೀನಿ ಅಂದ್ರೆ ಸಂಪತ್ತಿಗೆ ಸವಾಲು ಕಥೆನ ಮತ್ತೆ ಹೇಳ್ತಾ ಇದ್ದೀರಾ.
ಇಲ್ಲ ಸರ್, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಓರಲ್ಲಿ ಫುಲ್ ಆ್ಯಂಡ್ ಫುಲ್ಲು ಬೇರೆ ಥರನೇ ಏನೋ ಒಂದು ಹೊಸದಾಗಿ ಹೇಳೋಕೆ ಹೋಗ್ತಾ ಇದ್ದೀನಿ, ಅದನ್ನು ಮಾತ್ರ ಹೇಳಬಲ್ಲೆ ನಿಮಗೆ.
ಮಾಸ್ಟರ್ ಕಿಶನ್ ಅವ್ರಿಗೆ happy birthday.
ಸರ್, ತಮ್ಮ ಹೆಸರು?
I mean Dilip Kumar ಅಂತ ನನ್ನ ಹೆಸರು.
ಓಕೆ.
ನಾವು ಅವ್ರನ್ನ ಮಾಸ್ಟರ್ ಕಿಶನ್ ಅಂದೇ ಅಭ್ಯಾಸ, ದೊಡ್ಡವರಾದ್ರೂ. Thank you for joining us. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆದಂಥದ್ದು ಮೂರು ವಿಚಾರ. ಒಂದು ಹಳ್ಳಿ, ಇನ್ನೊಂದು ಈಗ ಎಲ್ಲರೂ ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿ ಸಂಪಾದಿಸ್ಬೇಕು ಅನ್ನೋ ಥಾಟ್ ಇರುತ್ತೆ, ಅದನ್ನು ಚೇಂಜ್ ಹೇಗೆ ಮಾಡ್ತಾರೆ ಅಂತ. ಆಮೇಲೆ ಇನ್ನೊಂದು ಮ್ಯೂಸಿಕ್. 3 ಸಾಂಗ್ಸ್ ಇದೆ, 3 ಸಾಂಗ್ಸ್ ಮನ್ಸಿಗೆ ತುಂಬ ಹತ್ರ ಆಗುತ್ತೆ. ಈ ಸಿನಿಮಾನಲ್ಲಿ ಏನಂದರೆ, ನೀವು ಹೇಳಿದ್ರಿ ಟ್ರೈಲರು ಅಷ್ಟು ಅಟ್ರಾಕ್ಟಿವ್ ಆಗಿಲ್ಲ, ಜನನ ಸೆಳೆಯಲ್ಲ ಅಂತ. ಬಟ್ ಮೂವಿ ನೋಡ್ಕೊಂಡು ಕೂತ್ಕೊಂಡಾಗ ನೀವು ನಿಮ್ಮನ್ನು ಜೊತೇಲಿ ಕರ್ಕೊಂಡು ಹೋಗುತ್ತೆ. ಎಲ್ಲೋ ಟೈಮ್ ಲ್ಯಾಪ್ಸ್ ಆಗುತ್ತೆ, ಇಲ್ಲ ಸರಿ ಇಲ್ಲ ಅನ್ಸಲ್ಲ.
ಇದನ್ನು ಯಾವ ಒಂದು ಉದ್ದೇಶದಿಂದ ಮಾಡಿದ್ದಾರೆ ಅಂದರೆ ಡೈರೆಕ್ಟ್ರು, ಈಗೆಲ್ಲರೂ ನಾವು ನೋಡಿದ್ದೀವಲ್ಲ KGF, Kantara, ತುಂಬ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ತುಂಬ ಸೌಂಡ್ ಹಾಕಿ ಆ ಥರ ಎಲ್ಲ ಮಾಡಿರೋದ್ರಿಂದ ಕೆಲವು ಆಡಿಯನ್ಸ್ ಇರ್ತಾರೆ, ನನಗೆ ಸಿಂಪಲಾಗಿ ಒಂದು ಸಿನಿಮಾ ಬೇಕು, ಸಿಂಪಲಾಗಿ ಒಂದು ಮ್ಯೂಸಿಕ್ ಬೇಕು, ನಾನು ಆರಾಮಾಗಿ ಕೂತ್ಕೊಂಡು ಫ್ಯಾಮಿಲಿ ಜೊತೆ ಹೋಗಿ ಕೂತ್ಕೊಂಡು ನೋಡಿ ಎದ್ದು ಬರಬೇಕು, ಆ ಭಾವನೆ ಆ ಸಿನಿಮಾನ ಮನೇಲೋಗಿ ಡಿಸ್ಕಸ್ ಮಾಡಬೇಕು ಅನ್ನೋ ಥರ ಥಾಟ್ ಈ ಸಿನಿಮಾದಲ್ಲಿದೆ. ಅದು ತುಂಬ ಇಷ್ಟ ಆಗಿರೋವಂಥ ವಿಚಾರ ಅಷ್ಟೆ.
ಸಿನಿಮಾ ರಾವಣಾಪುರ ಇದೇ ತಿಂಗಳು 17ನೇ ತಾರೀಕು ರಿಲೀಸ್ ಆಗ್ತಿದೆ. ಸೊ ನಮ್ಮ ಚೆನ್ನಾಗೊಂದು ಪ್ರಶ್ನೆ ಕೇಳಿದ್ರು ನಮ್ಮ ಮಿತ್ರರು, ಏನಪ್ಪ ಅಂತಂತಂದರೆ ಸಿನಿಮಾದು ಟ್ರೈಲರ್ ಇಂಪ್ರೆಸ್ ಆಗಲಿಲ್ಲ, ಟ್ರೈಲರ್ ನಂಗೆ ಮೇಕಿಂಗು ಚೆನ್ನಾಗಿ ಇಷ್ಟ ಆಗಲಿಲ್ಲ ಅಂತಂತಂದರು. ಅಂದರೆ ಇದು ಯಾವ ಥರ ಪ್ಯಾಟರ್ನ್ ಹೋಗುತ್ತೆ ಅಂತಂದರೆ, ಈಗ ತಿಥಿ ಅಂತ ಒಂದು ಸಿನಿಮಾ ಬಂತು. ಇಲ್ಲ ಸರ್, ಒಂದು ಕಂಪೇರ್ ಅಲ್ಲ, ಅಂದರೆ ಮೇಕಿಂಗ್ ಕತೆ, ನಂದು ಕಥೆಲಿ ಏನೋ ಇದೆ, ಕತೆ ಚೆನ್ನಾಗಿತ್ತು, ತಿಥಿ ಗೆಲ್ತು. ಹಾಂ ಸರ್, ಇಲ್ಲ ಇಲ್ಲ ಆ ಥರ ಅಂತ ಹೇಳ್ತಿಲ್ಲ ನಾನು. ಸೊ ಕತೆ ಆ ಥರ ಬರ್ತಿದೆ ನಮ್ಮದು, ಜನಕ್ಕೆ, ಹಳ್ಳಿ ಜನಕ್ಕೆ ಇಷ್ಟ ಆಗುತ್ತೆ, ನಮ್ಮ ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಒಂದು ಸಿನಿಮಾ ಇಟ್ಟಿದ್ದೀವಿ. ಹಳ್ಳಿಲಿ ನಡೀತಕ್ಕಂಥ ಒಂದು ಕತೆ. ಈಗ ಹಳ್ಳಿಲೆಲ್ಲ ಏನು ನಡೀತಿರ್ತದೆ, ಒಂದು ಕ್ರೀಡೆ ಬಗ್ಗೆ ಬಂದರೆ ಕಬಡ್ಡಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ಕೊಂಡು ಹೋಗಿದ್ವಿ ಸರ್. ಇಲ್ಲ ಆರ್ಟಿಸ್ಟ್ ಸರ್, ನಾನು ಆರ್ಟಿಸ್ಟು. ಹಾಂ ಸರ್, ಎಸ್, ರಿಪೀಟ್ ಅಂತಲ್ಲ, ನಾನು ಹೇಳಿದ್ದು ಕತೆ ಇದೆ ಸಿನಿಮಾದಲ್ಲಿ, ಒಂದು ಒಳಗಡೆ ಒಂದು ಕತೆ ಇದೆ. ಸೊ ನಿಮ್ಮ ಸಪೋರ್ಟು, ಮೀಡಿಯಾ ಸಪೋರ್ಟ್ ಖಂಡಿತ ತುಂಬ ಚೆನ್ನಾಗಿ ಬೇಕು ನಮಗೆ. ನೀವು ಒಂಚೂರು ಹಾಂ ಸರ್, ನನ್ನ ಪಾತ್ರ ಬಂದ್ಬಿಟ್ಟು ಈ ಸಿನಿಮಾದಲ್ಲಿ ಒಂದೊಳ್ಳೆ ಒಂದು ಪಾತ್ರ ಮಾಡಿದ್ದೀನಿ, ಕಾಮಿಡಿಯನ್ನಾಗಿ ಮಾಡಿದ್ದೀನಿ, ಹೀರೋ ಫ್ರೆಂಡ್ ಆಗಿರ್ತೀನಿ ಅಂತ ಹೇಳ್ತೀನಿ. ದಯವಿಟ್ಟು ನೋಡಿ, ಈ ಸಿನಿಮಾನ 17ನೇ ತಾರೀಕು ಎಲ್ಲ ಕರ್ನಾಟಕದಾದ್ಯಂತ ಬರ್ತಿದೆ, ರಿಲೀಸ್ ಆಗ್ತಿದೆ ನೋಡಿ. ಒಳ್ಳೆ ಕತೆ ಇದೆ, ಸಿನಿಮಾ ಒಳಗಡೆ ಏನೋ ಒಂದು ತೋರ್ಸಕ್ಕೆ ಹೋಗಿದ್ದಾರೆ ಡೈರೆಕ್ಟ್ರು. ನಮಗೆಲ್ಲ ಕಾನ್ಫಿಡೆನ್ಸ್ ಇದೆ, ಯಾಕಂದ್ರೆ ನಾನು ಭೀಮಾ ವರ್ಕ್ ಮಾಡಿದ್ದೀನಿ, ಸಲಗಾದಲ್ಲಿ ಮಾಡಿದ್ದೀನಿ, ಕೆಲವೊಂದು ಸಿನಿಮಾದಲ್ಲಿ ಮಾಡಿದ್ರಿಂದ. ಸೊ ನನಗೇನೋ ಒಂದು ಚೆನ್ನಾಗಿದೆ ಸಿನಿಮಾದಲ್ಲಿ. ನಾನು ಸಿನಿಮಾ ನೋಡಿದೆ ಆ್ಯಕ್ಚುಲಿ, ಟ್ರೈಲರು ನೋಡೋಕ್ಕಿಂತ ಸಿನಿಮಾ ನೋಡ್ಬಿಟ್ಟು ಹೇಳಿದ್ರೆ ತುಂಬ ಒಳ್ಳೆಯದು. Thank you, thank you media, thank you.
ಎಲ್ಲರಿಗೂ thank you so much ಮೀಡಿಯಾದವ್ರಿಗೆ ಬಂದಿರೋದಕ್ಕೆ. ಮತ್ತು ಇಲ್ಲೆಲ್ಲ ಅತಿಥಿ ಅವ್ರಿಗೂ ತುಂಬ thanks. ಮತ್ತು ನಮ್ಮ ಕುಮಾರ್ ಸರ್ ಡೈರೆಕ್ಟ್ರಿಗೆ, ಇದು ನನ್ನ ಫಸ್ಟ್ನೇ ಫಿಲಮ್. ನನ್ನ ಅಂದರೆ ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಆ್ಯಕ್ಚುಲಿ ತುಂಬ ಹಾರ್ಡ್ ವರ್ಕ್ ಮಾಡಿ, ಅಂದರೆ ಎಂಥವ್ರಿಗಾದ್ರೂ ಅಂದರೆ ತುಂಬ ಭಯಪಟ್ಟು ಇಲ್ಲ ಪ್ರೀತಿಯಿಂದನೇ ಹೇಳ್ಕೊಟ್ಟು ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿಸಿದ್ದಾರೆ. ನನಗೆ ಅಂದರೆ ಪಾತ್ರ ಚಿಕ್ಕದಾದ್ರೂ ತುಂಬ ಅಚ್ಚುಕಟ್ಟಾಗಿ ಮತ್ತು ತುಂಬ ನೋಡಿದ್ರೆ ಅಯ್ಯೋ ಪಾಪ ಅಂತಲೂ ಇರಬೇಕು, ಕಾಮಿಡಿನೂ ಇರಬೇಕು, ಮತ್ತು ತುಂಬ ಮುಗ್ಧ, ಅಂದರೆ ಎಲ್ಲನೂ ಓವರಾಲ್ ಎಲ್ಲ ಥರನೂ ನನ್ನ ಒಬ್ಳಲ್ಲೇ ತೋರ್ಸೋ ಥರ ಒಂದು ಪಾತ್ರ ಕೊಟ್ಟಿದ್ದಾರೆ. Thank you so much. ಮತ್ತು 17ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ನೋಡಿ, ನೀವೆಲ್ಲರ ಪ್ರೋತ್ಸಾಹ ನಮಗಿರಬೇಕು. Thank you so much.
ನಮಸ್ತೆ, ನನ್ನ ಹೆಸರು ರತನ್ ಕಲ್ಯಾಣ್ ಅಂತ. ವಿಜಯ ರಥ ಅಂತ ಹೇಳ್ಬಿಟ್ಟು 2019ರಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಅದಾದಮೇಲೆ ನಂದು ಇದು ಎರಡನೇ ಸಿನಿಮಾ. ಡೈರೆಕ್ಟ್ರು ಈ ಕಥೆನ ಬಂದು ಹೇಳಿದಾಗ ತುಂಬ ಚೆನ್ನಾಗನ್ನಿಸ್ತು. ಒಂದು ವಿಲೇಜಲ್ಲಿ ಪೂರ್ತಿ ಆಲ್ಮೋಸ್ಟ್ ಒಂದು ವಿಲೇಜಲ್ಲೇ ನಡೆಯುವಂಥ ಒಂದು ಘಟನೆ, ಆ ಘಟನೆ ಆಧಾರಿತವಾಗಿ ಶೂಟ್ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಸಿನಿಮಾ ತುಂಬ ಅವರು ಹೆಗಲ ಮೇಲೆ ಹಾಕ್ಕೊಂಡು ತುಂಬ ಅಂದರೆ ತುಂಬ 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 ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಪ್ರತಿಯೊಂದೂ ಅವರು ನಮ್ಮ ಜೊತೆಯಲ್ಲಿ ಟ್ರಾವೆಲ್ ಆಗ್ತಾ ಎಲ್ಲ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ದಯವಿಟ್ಟು ನೋಡಿ ಹಾರಿಸ್ಬೇಕು ಅಂತ ಕೇಳ್ಕೊತೀನಿ.
ನಿಮ್ಮ ಪಾತ್ರದ ಬಗ್ಗೆ.
ಇದು ನನ್ನ ಪಾತ್ರ ಬಂದ್ಬಿಟ್ಟು ವಿಲೇಜಲ್ಲಿ ಒಂದು ವ್ಯಕ್ತಿ ಇರ್ತಾರೆ. ವ್ಯಕ್ತಿ ಅಂದರೆ ಒಂದು ಗೌಡನ್ ಕ್ಯಾರೆಕ್ಟರ್ ಥರ ಇರುತ್ತಲ್ಲ, ಆ ಕ್ಯಾರೆಕ್ಟ್ರು ಊರ ಮೇಲೆ ದೌರ್ಜನ್ಯ ನಡೆಸ್ತಾ ಇರುತ್ತೆ. ಆ ದೌರ್ಜನ್ಯಕ್ಕೆ ಒಳಗಾಗ್ತಿರೋರ್ನ ಎಲ್ಲರನ್ನೂ ಇವನು ಇವನ ಸ್ನೇಹಿತರು ಪಾರ್ ಮಾಡ್ತಾ ಇರ್ತಾರೆ. ಆ ಪಾರ್ ಮಾಡೋ ಟೈಮಲ್ಲೇನೆ ಇವನು ಆ ಜಗಳ ಇದು ಆ ಬಲೆನಲ್ಲಿ ಸಿಗಾಕ್ಕೊಂತಾನೆ. ಸಿಗಾಕೊಂಡಾಗ ಮಧ್ಯದಲ್ಲಿ ಈ ಲವ್ವು ಜೊತೆನಲ್ಲಿ ಬಿದ್ದಾಗ ಕೊನೆಯಲ್ಲಿ ಒಂದು ಏನಾಗುತ್ತೆ ಅನ್ನೋದೇನೆ ಒಂದು ಕಾನ್ಸೆಪ್ಟ್. ಕ್ಲೈಮ್ಯಾಕ್ಸ್ ವಿಭಿನ್ನವಾಗಿರುತ್ತೆ, ಅದೊಂದು ಹೇಳ್ತೇನೆ ಸರ್.
I think ನಿಮ್ಮೆಲ್ಲನೂ ತುಂಬ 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 ದಿವಸ ಆದಮೇಲೆ ನೋಡ್ತಾ ಇದ್ದೀನಿ, ವರ್ಷಗಳೇ ಅಂತ ಹೇಳ್ಬೋದು. So it feels really great ನಿಮ್ಮನ್ನೆಲ್ಲ ನೋಡ್ತಾ ಇರೋದಕ್ಕೆ. ನಾನು ವಾಪಸ್ ಇವಾಗ ಚಿತ್ರರಂಗಕ್ಕೆ ಮರು ಪ್ರದರ್ಶನ ಅಂತಲೂ ಹೇಳ್ಬೋದು ನಿರ್ದೇಶನದಲ್ಲಿ ಮಾಡ್ತಾ ಇರೋದಕ್ಕೆ. So love you all and for all your support. ಇಲ್ಲಿವರೆಗೂ ನನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ಇವತ್ತು ನಾನಿಲ್ಲಿ ಬಂದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಟ್ ಈ ಟೀಸರ್ ಆರ್ ಟ್ರೈಲರ್ನ ನೋಡಿದೆ. It's a very different approach. Cinema film making style ಇರ್ಬೋದು, ಅಥವಾ ಅವರು ಹೇಳ್ದಾಗೆ ಸಿಂಪಲ್ ಆಗಿರಬೇಕು, ಓವರ್ ಕಾಂಪ್ಲಿಕೇಟ್ ಮಾಡಬಾರ್ದು ಅಂತ ಏನು ಇಂಟೆನ್ಷನ್ಸ್ ಇದೆಯೋ I think ಅದು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. And I am eager to see ಹೇಗೆ ಈ ಸಿನಿಮಾನ ಜನ ಹೇಗೆ ಇಷ್ಟಪಡ್ತಾರೆ. And I am pretty sure ಅವ್ರು ಹೇಳ್ದಾಗೆ ಇದ್ರ ಕತೆ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು, they picked up a very good social cause. ಇವತ್ತಿಗೂ ತುಂಬ ಆತ್ಮಹತ್ಯೆಗಳು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಡೀತಾನೆ ಇರುತ್ತೆ. ರೈತರು ಸಾಯ್ತಾರೆ, ಅವರ ಪರಿವಾರಗಳು ಸಾಯುತ್ತೆ, ಅವರ ಜನ್ರೇಷನ್ನೇ ಸಾಯುತ್ತೆ. ಸೊ ರೈತರನ್ನ ಬ್ಯಾಕ್ ಬೋನ್ ಅಂತ ಕನ್ಸಿಡರ್ ಮಾಡೋ ನಮ್ಮ ರಾಷ್ಟ್ರದಲ್ಲಿ it's a very important social cause. And ಅದರ ಹಿನ್ನೆಲೆಯಲ್ಲಿ ಈ ಸಿನಿಮಾ ನಡೆಯುತ್ತೆ ಅನ್ನೋದು ನಾನು ಈ ಟೀಸರ್ ನೋಡಿದಾಗ ಅರ್ಥ ಮಾಡ್ಕೊಂಡೆ. ನಾನು ನಿಮ್ಮ ಜೊತೆ ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಸೊ ಈ ಅಟೆಂಪ್ಟ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. And I'm pretty sure cinema ಚೆನ್ನಾಗಿದ್ರೆ ನಮ್ಮ ಜನ ಗೆಲ್ಸೇ ಗೆಲ್ಸ್ತಾರೆ. And yes, many films have come in the past, underdogs ಆಗಿರ್ಬೋದು, ಬಟ್ ಕತೆ ಮತ್ತು ಅದರ ಒಂದು ಸಿನಿಮಾ ಚೆನ್ನಾಗಿರೋದ್ರಿಂದ ನಮ್ಮ ಜನ ಗೆಲ್ಸಿದ್ದಾರೆ. ಆ್ಯಂಡ್ ಈ ಸಿನಿಮಾಕ್ಕೂ ಯಶಸ್ಸನ್ನು ನಮ್ಮ ಜನ ನೀಡಲಿ ಅಂತ ನಾನು ಆಶಿಸ್ತೀನಿ. Thank you so much.
Sir, ನಿಮ್ಮ
ಪ್ಲಾನ್ ಮಾಡ್ತಾ ಇದ್ದೀರಾ?
ಎಸ್ ಸರ್, ಅತಿ ಶೀಘ್ರದಲ್ಲೇ ನಿರ್ದೇಶನಕ್ಕೆ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಸೊ ಖಂಡಿತ ಇನ್ನೇನು ಅದು ಶುರುವಾಗೋ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ತುಂಬ ಲೈಕ್ ಖುಷಿಯಿಂದ ಹಂಚ್ಕೊತೀನಿ.
ಸರ್, ಗ್ಯಾಪ್ ಆಗ್ಲಿಕ್ಕೆ ಏನು ಕಾರಣ?
ಓಕೆ, ಸೊ ಕಳೆದ 8 ವರ್ಷದಿಂದ ನನ್ನ ಒಂದು ಸಂಸ್ಥೆ ಮೆಡಿ ಮ್ಯಾಜಿಕ್ ಅಂತ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ 3D ತಂತ್ರಜ್ಞಾನವನ್ನು ಯೂಸ್ ಮಾಡಿ ಮೆಡಿಕಲ್ ಎಜುಕೇಷನ್ ಆನಿಮೇಷನ್ ವಿಡಿಯೋಸ್ನ ನಾವು ತಯಾರು ಮಾಡಿ ಈಗಾಗಲೇ ಸುಮಾರು 2 ಲಕ್ಷ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಅದನ್ನು ಮೋರ್ ದ್ಯಾನ್ 25 ಕಂಟ್ರೀಸ್ನಲ್ಲಿ ಯೂಸ್ ಮಾಡ್ತಾರೆ. ಮೆಡಿಕಲ್ ಕಾಲೇಜಸ್ನಲ್ಲಿದೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲಿದೆ. ಸೊ 3D ಕನ್ನಡಕಗಳನ್ನು ಹಾಕಿ ಅನಾಟಮಿ ಇದನ್ನೆಲ್ಲನೂ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಕೋವಿಡ್ನಿಂದ ನಮ್ಮ ಕಂಪ್ನಿ ಲೈಕ್ ಇನ್ನೂ ಜಾಸ್ತಿ ಜನ ಒಳಗಡೆ ಬಂದರು, as in like users. So ಹಾಗಾಗಿ I stuck around for a bit and ಈ ಕಳೆದ ವರ್ಷದಿಂದ ಸ್ಲೋಲಿ ಅದರಿಂದ ಆಚೆ ಬರ್ತಾ ಇದ್ದೀನಿ. It's going great. So ಹಾಗಾಗಿ ವಾಪಸ್ back to cinema.
ಏನು ಡೈರೆಕ್ಷನ್ ಪ್ಲಾನ್ ಮಾಡ್ತೀರಾ, ಆ್ಯಕ್ಟಿಂಗ್ ಪ್ಲಾನ್ ಮಾಡ್ತೀರಾ?
Direction sir.
ಅಂದರೆ ಕನ್ನಡ ಚಿತ್ರರಂಗ, ಪ್ಯಾನ್ ಇಂಡಿಯಾ ಲೆವೆಲ್.
Sir, ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. More over thinking about the project, ಯಾಕೆಂದರೆ ಎರಡು ಸ್ಕ್ರಿಪ್ಟ್ಗಳಿದೆ and then depending on which one I'll be starting first, ಅದು ಕನ್ನಡನ ಅಥವಾ ಬೇರೆ ಭಾಷೆಗಳಲ್ಲೂ ಆಗುತ್ತಾ ಅಂತ ನೋಡಿ.
ಸರ್, ಅವ್ರ ಬರ್ತ್ಡೇ ಇವತ್ತು ವಿಶ್ ಮಾಡಿದ್ರ?
ಏ ಇಲ್ಲ ಇಲ್ಲ, thank you so much.
So ಮತ್ತೊಮ್ಮೆ happy birthday to you ಎಲ್ಲರ ಪರವಾಗಿ.
Thank you.
So thank you so much ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Yeah,
ನೀವು ಹೇಳ್ತಿದ್ರೇನೋ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ರಿ ಅಂತ ಕರೆದಿದ್ದು.
yes, actually ಅದ್ರ ಬಗ್ಗೆ ಹೇಳೋದು ಮರ್ತೋಯ್ತು, ಸಾರಿ. ಈ ಸಿನಿಮಾದಲ್ಲಿ ಒಂದು ಒನ್ ಆಫ್ the characters ಅಲ್ಲಿ ನನಗೆ ತುಂಬಾ ಹತ್ರ ಆದವರು ಆಕ್ಟ್ ಮಾಡಿದ್ದಾರೆ. ಅವರು ಬನ್ನಿ ಇಲ್ಲಿ, ಈ ಕಡೆ ಬನ್ನಿ, ವಿಶಾಲ್ ಸಂಜಯ್ ಆರಾಧ್ಯ ಅಂತ. ಸೊ ಕೇರ್ ಆಫ್ ಫುಟ್ಪಾತ್ 2 ಸಿನಿಮಾದಲ್ಲಿ ಇವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಆ್ಯಂಡ್ ತುಂಬ ನಮ್ಮ ಜೊತೆ ಎಲ್ಲಾನು ನಮ್ಮ ಟೀಮ್ನಲ್ಲಿ ಕೆಲಸ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ವಿಶ್ ಮಾಡೋದಕ್ಕೋಸ್ಕರ I believe ಅದ್ರ ಮೇಲೆ ಇನ್ನೊಂದು ಇವೆಂಟ್ ಕೂಡ ಇದೆ. And to wish him and to like support him ನಾನು ಇಲ್ಲಿಗೆ ಬಂದಿದ್ದು.
ಅಲ್ವಾ? ನೀವು ಹೇಳಿದ್ರೆ ತಪ್ಪು. ಕ್ಯಾಮ್ರಾ ಮುಂದೆ ನೀವು ನಮ್ಮ ಸಿನಿಮಾದಲ್ಲಿ ಏನಿಲ್ಲ ಅಂತ ನೀವೇ ಹೇಳದ್ಮೇಲೆ ನಮ್ಮ ಪ್ರಶ್ನೆ ಏನಿದೆ?
ಇಲ್ಲ, ನಮ್ಮ ಸಿನಿಮಾದಲ್ಲಿ ಏನು ಅಂತ ಏನೂ ಇಲ್ಲ ಅಂತ ನಾನು ಹೇಳಲಿಲ್ಲ.
ಟ್ರೈ ಮಾಡ್ಕೊಂಡು ನೋಡಿ ಏನಿದೆ.
ನೀವು ವಿಭಿನ್ನವಾಗಿ ಏನು ಇಲ್ಲ ಅನ್ನೋ ತರ ಹೇಳಿದ್ರಲ್ಲ, ಸೊ ಮಾತಾಡೋದು.
ನಿಮ್ಮ ಸಿನಿಮಾದಲ್ಲಿ ಏನಿಲ್ಲ, ಹಳೆ ಕಥೆನ ಮತ್ತೆ ಸುಮ್ಮನೆ ತೋರಿಸ್ತಾ ಇದೀನಿ ಅಂದ್ರಲ್ಲ, ಅದು ನೀವು ಸರಿಯಾಗಿ ಮೊದಲು ಪ್ರಿಪೇರ್ ಆಗಿ. ನಿಮಗೂ ಬೇಜಾರಾಗಿರುತ್ತಲ್ವಾ, ಗೊತ್ತು, ಎಲ್ಲ ಮಾತಾಡಿ
ಅಲ್ಲ, ನಾನು
ಈಗ ಮನುಷ್ಯನ ಅನ್ಕೊಂತಾರೆ, ಯಾಕೆ ಬಂದು ಯಾಕೆ ಬಂದು ಹೋಗೋಣ ಅನ್ಕೊಂತಾರೆ.
ಬೇಜಾರಾಗಿರ್ತದೆ. ನಿಮ್ಮದು ಪ್ರೆಸೆಂಟೇಷನ್ ಸರಿ. ಹಾಂ,
ಯಾಕೆ ಬಂದು ಅನ್ಕೊಂತಾರೆ.
ಒಳ್ಳೇದಾಗಲಿ ಪಾಪ, ನೀವು ಕಷ್ಟಪಟ್ಟು ಮಾಡಿರ್ತೀರಾ.
ಖಂಡಿತ ಸರ್, ಇದೆಲ್ಲ
ನಾವು ಫಸ್ಟ್ ಆಕ್ಟರ್ ನಮ್ಗೆ ನಮ್ಗೆ ಇಷ್ಟ ಇರುತ್ತೆ.
ಇರುತ್ತೆ, ಅದೊಂದು ಸ್ಟೇಜ್ ಫಿಯರ್ ಇರುತ್ತೆ. ಮೀಡಿಯಾನ ಫೇಸ್ ಮಾಡ್ತಾ ಇರೋದು ಫಸ್ಟು. ನಾವು ಇನ್ ಜರ್ನಿಲಿ ಯಾವತ್ತೂ ಮೀಡಿಯಾನ ಕರೆಸಿ ಇಲ್ಲ ಒಂದು ಪ್ರೆಸ್ ಮೀಟ್ ಮಾಡೋವಂಥದ್ದು ಆ ಥರದ್ದೇನು ಅಟೆಂಪ್ಟ್ ಮಾಡ್ತಾ ಇದ್ದಿದ್ರೆ ಸೊ ನಿಮಗೆ ಗೊತ್ತಿರುತ್ತೆ ಸರ್. ನಾನು ಏನು ಹೇಳೋದಕ್ಕೆ, ನಾನು ಏನು ಹೇಳಿದ್ರು ಅದು ತಪ್ಪಾಗ್ಬೋದೇನೋ, ಅದು ನಿಮಗೆ ಗೊತ್ತಿರುತ್ತೆ. ಹೊಸ ಪ್ರಯತ್ನ ಮಾಡಿದಾಗ ಪ್ರತಿಯೊಬ್ಬರು ಹಾಗೇ ಇರುತ್ತೆ. ನಿಮ್ಮಗಳ ವಿಶ್ವಾಸನ ಸಂಪಾದನೆ ಮಾಡಿದ್ಮೇಲೆ ಬೇರೆ ರೀತೀಲಿ ನಾವು ತಿಳ್ಕೊಂಡು ಮಾತಾಡೋಂಥ ವಿಚಾರ ಬಂದರೂ ಬರ್ಬೋದು ಅಂತ.
ನಿಮ್ಮ ವಿಶ್ವಾಸ ಅಲ್ಲ, ಜನಗಳ ವಿಶ್ವಾಸ ಬೇಕಾಗಿರೋದು ನಮಗೆ.
ಅದು ಸಹ ಖಂಡಿತ ಖಂಡಿತ.
ನೀವು 10 ರೂಪಾಯಿ ಚಾಕ್ಲೇಟ್ಗೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು ಗೊತ್ತಾ ನಿಮಗೆ?
ಹೌದು ಸರ್, ಹೌದು.
ಅಲ್ವಾ? ಅಷ್ಟೊಂದು ಇದಾಗಿರ್ತೀರಲ್ವಾ ನೀವು? ಇದು ಸ್ವಲ್ಪ ಕಾನ್ಫಿಡೆನ್ಸಾಗಿ ಮಾತಾಡಬೇಕು.
ಮುಂದಿನ ಸರಿಗೆ ಹೆಚ್ಚು ಪ್ರಿಪೇರ್ ಆಗಿ ಬನ್ನಿ, ಏನು ಮಾತಾಡಬೇಕು, ಏನು ಹೇಳಬೇಕು ಅನ್ನೋದು ಕ್ಲಿಯರ್ ಆಗಿ
ಹಾಂ, ನೀಟಾಗಿ ಬನ್ನಿ.
ಖಂಡಿತ ಸರ್, ಖಂಡಿತ
ಆಯಿತಾ? ತಲೆ ಕೆಡಿಸ್ಕೊಬೇಡಿ, ಹೋಗಿ.
ಖಂಡಿತ sir.
ಒಳ್ಳೇದಾಗಲಿ.
Thank you, thank you sir, thank you.
ಇಡೀ ತಂಡಕ್ಕೆ all the very best. Ravanapura mass music ಅಡ್ಡಾದಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.